ಕರ್ನಾಟಕ ವಿಧಾನಸಭೆ ಮಾಜಿ ಸಭಾಧ್ಯಕ್ಷ ಹಾಗೂ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಅವರು ತಮ್ಮ ಜೀವನದ ಇಡೀ ವಯಸ್ಸನ್ನ ಕಳೀತಾ ಇದ್ದಾರೆ. ಇಂದು ಕಾಗೋಡು ತಿಮ್ಮಪ್ಪ ಅವರ ಜನ್ಮದಿನ. ಅವರು ತಮ್ಮ ವಯಸ್ಸಿನ ತೊಂಬತ್ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾಗರದಲ್ಲಿ ಸಂಭ್ರಮದಿಂದ ಶಾಸಕ ಗೋಪಾಲಕೃಷ್ಣ ಬೇಳೂರು ಹಾಗೂ ಕಾಂಗ್ರೆಸ್ ಮುಖಂಡರು ಕಾಗೋಡು ತಿಮ್ಮಪ್ಪ ಅವರ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಕೇಕ್ ಕಟ್ ಮಾಡುವ ಮೂಲಕ ಸಂಭ್ರಮ ಪಟ್ಟರು. ಈ ವೇಳೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಅಂದಿನ ಹೋರಾಟದ ದಿನಗಳನ್ನು ನೆನೆದರು. ಕಾಗೋಡು ತಿಮ್ಮಪ್ಪ ಅವರು ಈ ಹಿಂದೆ ಗುಂಡೂರಾವ್ ವೀರೇಂದ್ರ ಪಾಟೀಲ್ ವೀರಪ್ಪ ಮೊಯ್ಲಿ ಸರ್ಕಾರದಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ಸಚಿವ ಸ್ಥಾನವನ್ನು ಅಲಂಕರಿಸಿದರು. ಸಮಾಜ ಕಲ್ಯಾಣ ಸಚಿವರಾಗಿ, ಮುಜರಾಯಿ ಸಚಿವರಾಗಿ, ಆರೋಗ್ಯ ಸಚಿವರಾಗಿ, ಕಂದಾಯ ಸಚಿವರಾಗಿ ಸೈ ಎನ್ಸ್ಕೊಂಡಿದ್ರು. ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಭೂ ಸುಧಾರಣಾ ಕಾಯ್ದೆ ಏನು ಬಂತು, ಆ ಕಾನೂನು ಪರಿಷ್ಕರಣೆಯಲ್ಲಿ ಕಾಗೋಡು ತಿಮ್ಮಪ್ಪ ಅವರ ಪಾತ್ರ ಬಹಳ ಮಹತ್ವದ್ದಾಗಿತ್ತು. ಗೇಣಿದಾರರಿಗೆ ಏನು ಭೂಮಿಯ ಹಕ್ಕು ಬೇಕಿತ್ತು, ಆ ಹಕ್ಕು ವಂಚಿತರಿಗೆ ಆ ಹಕ್ಕನ್ನು ಕೊಡ್ಲಿಕ್ಕಾಗಿ ಕಾಗೋಡು ತಿಮ್ಮಪ್ಪನವರು ವರ್ಷಗಳ ಕಾಲ ಶ್ರಮಪಟ್ಟರು ಮತ್ತು ಅಧಿಕಾರದಲ್ಲಿ ಇದ್ದಂಥ ಕೊನೆಯ ಕ್ಷಣದವರೆಗೂ ಸಹ ಭೂಮಿಯ ಹಕ್ಕು ವಂಚಿತರಗ ವಂಚಿತರ ಅವರಿಗೆ ನ್ಯಾಯವನ್ನು ಕೊಡ್ಲಿಕ್ಕಾಗಿಯೇ ಅವರು ನಿರಂತರ ಸೇವೆ ಸಲ್ಲಿಸ್ತಾ ಇದ್ರು. ಕೊನೆಯದಾಗಿ ಅವರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಸಾಗರ, ಹೊಸನಗರ ಸುತ್ತಮುತ್ತ ಏನು ಮುಳುಗಡೆ ಸಂತ್ರಸ್ತರಿದ್ದಾರೆ ಅವರಿಗೆ ಭೂಮಿಯ ಹಕ್ಕನ್ನು ದೊರಕಿಸಿಕೊಡ್ಲಿಕ್ಕಾಗಿ ನಿರಂತರ ಶ್ರಮಪಟ್ಟರು. ಆದರೆ ಈಗಲೂ ಸಹ ಅದು ಕೈಗೂಡಿಲ್ಲ. ಕಾಗೋಡು ತಿಮ್ಮಪ್ಪ ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು. ಮೊಟ್ಟ ಮೊದಲ ಬಾರಿ ಅವರು ಸಮಾಜವಾದಿ ಪಕ್ಷದ ಮೂಲಕವೇ ಶಾಸಕರಾಗಿ ಬಂದವರು. ನಂತರ ಕಾಂಗ್ರೆಸ್ ಪಕ್ಷವನ್ನು ಸೇರಿದರು. ಕೊನೆಯ ಕ್ಷಣದವರೆಗೂ ಕಾಂಗ್ರೆಸ್ ಪಕ್ಷದ ನಿಷ್ಠರಾಗಿಯೇ ಉಳಿದುಕೊಂಡ್ರು. ಕಂದಾಯ ಸಚಿವರಾಗಿ, ಲೋಕೋಪಯೋಗಿ ಸಚಿವರಾಗಿ ಅವರು ಮಾಡಿದಂಥ ಕೆಲಸಗಳು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿ, ಆರೋಗ್ಯ ಸಚಿವರಾಗಿ ಅವರು ಮಾಡಿದಂಥ ಕೆಲಸಗಳು ಇವತ್ತಿಗೂ ಸಹ ಎಲ್ಲರೂ ನೆನಪಲ್ಲಿಟ್ಕೊಳ್ತಕ್ಕಂಥ ಕೆಲಸಗಳೇ ಆಗಿವೆ. ಸಾಗರ ವಿಧಾನಸಭಾ ಕ್ಷೇತ್ರ, ಸೊರಬ ವಿಧಾನಸಭಾ ಕ್ಷೇತ್ರ, ಹೊಸನಗರ ತಾಲೂಕು ಬಹಳಷ್ಟು ಜನರಿಗೆ ಭೂಮಿಯ ಹಕ್ಕು ಸಿಕ್ಕಿದೆ ಅಂತಂದರೆ ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಕಾಗೋಡು ತಿಮ್ಮಪ್ಪ ಆಗಿದ್ದಾರೆ. ಅವರೀಗ ತೊಂಬತ್ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಸಾಗರದಲ್ಲಿ ಸಂಭ್ರಮಾಚರಣೆ ನಡೆದಿದೆ.
ಮುಂದೆ ಹಾಕ್ಬೋದಿತ್ತು ಅಂತ ಏನಿಲ್ಲ. ನನ್ನೆಲ್ಲ ಆತ್ಮೀಯ ಬಂಧುಗಳೇ, ತಾಯಿ, ಎಲ್ಲ ನನ್ನ ಪಕ್ಷದ ಮಹಿಳಾ ಮುಖಂಡರುಗಳೇ, ಮಾಧ್ಯಮದ ನನ್ನೆಲ್ಲ ಮಿತ್ರರೇ, ಬಹಳ ಖುಷಿಯಾಗುತ್ತೆ. ನಮ್ಮ ಬರ್ತಡೇ ಬಾಯ್ ಎಷ್ಟು ಖುಷಿಯಾಗಿದ್ದಾರೆ ನೋಡಿ. ಆ ಅದೇ ಖುಷಿಯಾಗುತ್ತೆ. ಆ ಈಗ ತೊಂಬತ್ನಾಲ್ಕಲ್ಲ, ತೊಂಬತ್ನಾಲ್ಕು ತೊಂಬತ್ತು ನಾಲ್ಕನೇ ವಯಸ್ಸಿಗೆ ಇವತ್ತು ಕಾಲಿಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಖುಷಿಯಾಗಿದೆ. ಆ ಭಗವಂತ ನೂರಾರು ಕಾಲ ಅವರು ಬದುಕ ಬದುಕಬೇಕು. ನಮ್ಮ ಜನರಿಗೆ ಇನ್ನೂ ಹೆಚ್ಚಿನ ಮಾರ್ಗದರ್ಶನ ಕೊಡುವಂತ ಶಕ್ತಿ ಭಗವಂತ ಕೊಡಬೇಕಂತ ದೇವರಲ್ಲಿ ನಾವೆಲ್ಲರೂ ಬೇಡೋಣ. ನೂರು ವರ್ಷದ ಸಂಭ್ರಮವನ್ನು ನಾವು ಮಾಡಬೇಕು. ಯಾಕಂದ್ರೆ ಆ ಶಕ್ತಿ ಖಂಡಿತ ಸಿಗುತ್ತೆ. ಈ ನಾಡು ಕಂಡಂತ ಈ ರೀತಿಯ ಇವತ್ತು ಜನರಿಗೆ ಕೊಟ್ಟಂತ ಒಬ್ಬ ವ್ಯಕ್ತಿ, ಭೂಮಿ ಕೊಟ್ಟಂತ ಒಬ್ಬ ವ್ಯಕ್ತಿ, ಅಂತ ಒಬ್ಬ ವ್ಯಕ್ತಿಗಳು ಯಾರು ಮನುಷ್ಯರು ಹೇಳ್ತಾರೆ. ಬಹಳ ಜನ ಹೇಳ್ದಂಗೆ ಬಡವರು ಬಂದಂತ ಕರೆದಿದ್ದು ಬಂಗಾರದಲ್ಲಿ ಕರೆದ್ರು, ರೈತ ಭೂಮಿ ಕೊಟ್ಟವರು ಮತ್ತು ಜನರ ಆಸೆ ಈಡೇರಿಸಿದಂತ ಕಾಗೋಡು ಸಾಹೇಬರು. ಹಾಗೆ ಜನಸೇವೆ ಮಾಡ್ಬೇಕಾದ್ರೆ ಯಾವಾಗಲೂ ಒಂದು ಇರಬೇಕಾದ್ರೆ, ಒಂದು ಹೆಸರು ಇರಬೇಕಾದ್ರೆ ಈ ರೀತಿಯ ಸಾಧನೆಗಳನ್ನ ಮಾಡ್ಬೇಕು. ಕಾಗೋಡು ಸಾಹೇಬರು ಎಲ್ಲಾ ಮಂತ್ರಿಗಳನ್ನಾಗಿ ಮತ್ತು ಸ್ಪೀಕರ್ ಸ್ಥಾನವನ್ನು ಸ್ವೀಕರಿಸಿ ಈ ರಾಜ್ಯದ ಗಮನ ಸೆಳೆದಂತ ಮಹಾನ್ ನಾಯಕರು. ನಾನು ಅವರ ಅಳಿಯನಾಗಿ ಬಾಲ್ಯದಲ್ಲಿ ನಾವೆಲ್ಲರೂ ನಾವು ನೋಡ್ದಂಗೆ ಅವರು ನನಗೆ ಹೊಡೆದಷ್ಟು ಹೊಡೆತ ಈಗ ಯಾರು ತಿನ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಹೊಡೆದೇ ಅಲ್ಲ, ಹೊಡೆತ ಅಷ್ಟು ಹೊಡೆದೇ. ಆ ಹೊಡೆತ ಬಹುಶಃ ನನ್ನ ಜೀವನಕ್ಕೆ.